ಅನ್ನು ಇವತ್ತು ನಡೆಸ್ತಕ್ಕಂಥ ನಡವಳಿಕೆಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಏನಾನ ಗೌರವ ಇವತ್ತು ಕೊಡುವುದಾದರೆ ಇವತ್ತು ಸುಳ್ಳು ಜಾತಿ ಪ್ರಮಾಣ ಪತ್ರವನ್ನು ಪಡೆದಿರತಕ್ಕಂಥ ಪುತ್ತೂರು ಅವರು ನೀವು ಅರೆಸ್ಟ್ ಆಗಬೇಕು ಮತ್ತು ಈ ಸ್ಥಾನಮಾನದಿಂದ ವಜಾ ಆಗಬೇಕಂತಕ್ಕಂಥದ್ದು ಇವತ್ತು ನಮ್ಮ ದೇಹ ಉದ್ದೇಶವಾಗಿರ್ತದೆ ಇವತ್ತು ಮೀಸಲಾತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಜನಾಂಗಕ್ಕೆ ಕಾರ್ಯಗಳು ಮತ್ತು ಜಾತಿಗೆ ಅಂತಕ್ಕಂಥದ್ದು ವಿಚಾರದಲ್ಲಿ ಮೀಸಲಾಯಿತು ಕೊಟ್ಟಿಲ್ಲ ಅವರು ಏನು ಡಿಪ್ರೆಸಸ್ ಕ್ಲಾಸ್ ಅಂತಕ್ಕಂಥದ್ದು ಇರ್ತಾರೋ ಅವರಿಗೆ ಬಾಬಾ ಸಾಹೇಬ್ ಅಂಬರ್ತರು ಮೀಸಲಾತಿ ಆ ಮೀಸಲಾತಿಯಲ್ಲಿ ಇನ್ನೊಬ್ಬರು ಗೆದ್ದು ಅಧಿಕಾರನ ಗತಿಗೆ ಹಿಡಿಯತಕ್ಕ ಹಿಡಿಯಬೇಕಾಗಿತ್ತು ಆದರೆ ಉಳ್ಳುವವರು ಇವತ್ತು ಗತಿಗೆ ಹಿಡಿತ ಇದ್ದಾರೆ ಧ್ವನಿ ಇಲ್ಲದವರಿಗೆ ಗುಡಿಸ್ಬೇಕಾಗಿರ್ತಕ್ಕಂಥದ್ದು ಇವತ್ತು ಅವರೇ ಏರು ಧ್ವನಿ ಹೋಗ್ತಾ ಇದ್ದಾರೆ ಬಲಾಡಿದ್ರು ಮತ್ತು ಸನಾರವರು ಇವತ್ತು ಈ ಒಂದು ಅಧಿಕಾರವನ್ನು ಹಿಡಿದು ಹೋಗ್ತಾ ಇದ್ದಾರೆ ಆದ್ದರಿಂದ ಇವತ್ತು ಈ ಸುದ್ದಿಗೋಷ್ಠಿ ಇವತ್ತು ಕೊಟ್ಟೂರು ಮಂಜುನಾಥು ಇವತ್ತು ಕೋಲಾರ ಶಾಸಕರಾಗಿರ್ ಆಗಿದ್ದಾರೆ ಅವರು ಈ ಏನು ನಾಗಪ್ರಸನ್ನ ಸಾಹೇಬರು ಮುಖ್ಯ ನ್ಯಾಯಾಧೀಶರು ಆದೇಶಪಟ್ಟಿದ್ದಾರೋ ಆ ಆದೇಶ ಮುಖಾಂತರದಲ್ಲಿ ಅವರು ನಮ್ಮ ಏನು ಇವತ್ತು ನಾಗರಿಕ ಹಕ್ಕು ನಿರ್ದೇಶನಾಲಯ ಆ ಒಂದು ಇಲಾಖೆ ಅವ್ರನ್ನ ಅರೆಸ್ಟ್ ಮಾಡಬೇಕು ಮತ್ತು ಎನ್ಕ್ವೈರಿ ಮಾಡಬೇಕು ಅಂತಕ್ಕಂಥದ್ದು ಇವತ್ತು ನಮ್ಮೆಲ್ಲರ ಒಂದು ಕೂಗು ನಮ್ಮ ಧ್ವನಿ ಇವತ್ತು ದಲಿತ ಸಂಘಟನೆಗಳು ಕೋಲಾರ ಜಿಲ್ಲೆಯಲ್ಲಿ ಪ್ರಬಲವಾಗಿ ಶಕ್ತಿಯಾಗಿರ್ತಕ್ಕಂಥ ಇಲ್ಲಿ ಸುಮಾರು ಜನ ನಮಗೂ ಸಹ ಕೇಳ್ತಾ ಇದ್ದಾರೆ ಬೇರೆ ಜಿಲ್ಲೆಗಳವರು ಏನು ನಮ್ಮ ಜಿಲ್ಲೆಯಲ್ಲಿ ಈ ರೀತಿಯಲ್ಲಿ ಸುಳ್ಳು ದಾಖಲೆಯನ್ನು ಪಡ್ಕೊಂಡು ಒಬ್ಬ ಪುತ್ತೂರು ಮುಂದಿನ ಶಾಸಕರಾಗಿದ್ದಾರೆ ಅಲ್ಲಿ ಧ್ವನಿ ಇಲ್ಲದಿ ಧ್ವನಿ ಕೊಟ್ಟಿರತಕ್ಕಂಥ ಕೋಲಾರ ಜಿಲ್ಲೆ ಮತ್ತು ದಲಿತರಿಗೆ ಒಂದು ನಿರಾಳವಾಗಿರ್ತಕ್ಕಂಥ ಒಂದು ಆಧಾರ ಸ್ತಂಭವಾಗಿರ್ತಕ್ಕಂಥ ಕೋಲಾರ ಜಿಲ್ಲೆ ಆ ಜಿಲ್ಲೆಯಲ್ಲಿ ಇವತ್ತು ಇಷ್ಟೊಂದು ಸುಳ್ಳು ಜಾಣಿಯ ಜಾತಿ ಪ್ರಮಾಣ ಪತ್ರವನ್ನು ಪಡೆದು ಇವತ್ತು ಬಂದಿರತಕ್ಕಂಥ ಪುತ್ತೂರು ಮಂಜುನಾಥ್ ಅವರು ಇವತ್ತು ಮೀಸಲಾತಿರುವ ಅವರು ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಇವೆಲ್ಲ ಏನು ಇದ್ದಾರೆ ಅದರಿಂದ ಇವತ್ತು ಅವರು ಅತಿ ಶೀಘ್ರದಲ್ಲೇ ಏನು ಸರ್ಕಾರದ ಆದೇಶ ಐತೆ ಆದೇಶ ಮುಖಾಂತರಲ್ಲಿ ಅರೆಸ್ಟ್ ಆಗಿಬಿಟ್ಟಂತಕ್ಕಂಥದ್ದು ಅವರು ಎಲ್ಲೋ ಒಂದು ಕಡೆ ಇವಾಗತ್ತು ಹಳೆ ಜಿಬ್ಬಗಳು ಹಳೆ ಅದನ್ನೇ ಅದನ್ನಾದರೂ ಹೇಳ್ತಾರೆ ಒಂಥರ ಕಿಂಡಲ್ ಆಗಿ ಮಾತಾಡೋದು ಜನಾಂಗನ ಆಮೇಲೆ ಇನ್ನೊಂದು ಕಡೆ ಹೋಗ್ತಾರೆ ಮಹಿಳಾ ಕಾಲೇಜಲ್ಲಿ ಅಲ್ಲಿ ಹೋಗ್ತಾರೆ ಕಿತ್ತೋಗ್ತಿದ್ರು ಅಂತ ಹೇಳ್ತಾರೆ ಅಧಿಕಾರಕ್ಕೆ ಕೊಡ್ತಕ್ಕಂಥ ಇವರು ಒಂದು ಗೌರವ ಒಂದು ಸ್ಥಾನಮಾನ ಅಲ್ಲ ಒಂದು ದರ್ಪ ನಾನೇ ಎಮ್ ಎಲ್ ಎ ನನ್ನ ಆಗ್ತೈತೆ ನಾನೇ ನೋಡಿಸ್ತೀನಿ ಅಂತಕ್ಕಂಥದ್ದು ಇನ್ನೊಂದು ಬಟ್ಟೆಗಳೆಲ್ಲ ಅರ್ಧ ಹಾಕಿಬಿಡ್ತೀನಿ ಅಂತಕ್ಕಂಥದ್ದು ಈ ರೀತಿಯಲ್ಲಿ ಅವರು ಮನಸ್ಸಿಗೆ ಬಂದಂಗೆಲ್ಲ ಮಾತಾಡ್ತಾ ಇದ್ದಂತ ಆದ್ದರಿಂದ ಏನು ಇವತ್ತು ಕೋರ್ಟು ಆದೇಶ ಮುಖಾಂತರದಲ್ಲಿ ನಾಗರಿಕ ಅಥವಾ ನಿರ್ದೇಶನಾಲಯ ಅವರ ಅರೆಸ್ಟ್ ಮಾಡಿ ಎನ್ಕ್ವೈರಿ ಮಾಡಿ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕಾಗಿರ್ತಕ್ಕಂಥದ್ದು ಸರ್ಕಾರದ ಜವಾಬ್ದಾರಿ ಈ ಜವಾಬ್ದಾರಿ ಇಟ್ಕೊಂಡು ಇವತ್ತು ಎಲ್ಲೋ ಒಂದು ಕಡೆ ನಾವು ಸರ್ಕಾರ ವಿರುದ್ಧವಾಗಿ ಇವತ್ತು ನಾವು ಘೋಷಣೆ ಕೂಗಬೇಕು ಸರ್ಕಾರ ವಿರುದ್ಧವಾಗಿ ನಾವು ಇವತ್ತು ನಿಂತ್ಕೊಳ್ಬೇಕು ಪರಿಸ್ಥಿತಿ ಬರ್ತೈತೆ ಆದ್ದರಿಂದ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು ಅವ್ರನ್ನ ಇಟ್ಕೊಂಡು ಬೆಳಗಾವಿಗೆ ಅಧಿವೇಶನ ಕರ್ಕೊಂಡು ಹೋಗೋದು ಕರ್ಕೊಂಡು ಬರ್ತಕ್ಕಂಥದ್ದನ್ನು ಈ ರೀತಿಯಲ್ಲಿ ಜೊತೆಯಲ್ಲಿ ಇಟ್ಕೊಂಡು ಮಾಡ್ತಾ ಇದ್ದಾರೆ ಎಲ್ಲೋ ಒಂದು ಕಡೆ ನಮಗೆ ಮೀಸಲಾತಿ ದುರುಪಯೋಗ ಮಾಡಿಕೊಡ್ತಕ್ಕಂಥ ವ್ಯಕ್ತಿನ ಈ ರೀತಿಯಲ್ಲಿ ಜೊತೆಲಿ ಹಾಕ್ಕೊಂಡು ಬೆಳೆಸ್ತಾ ಇರೋದು ಅಂತ ಹೇಳಿದರೆ ಭಾಳ ನಮಗೆಲ್ಲ ನೋವಾಗ್ತೈತೆ ಮಾನ್ಯ ಮುಖ್ಯಮಂತ್ರಿಗಳು ಅತಿ ಶೀಘ್ರದಲ್ಲಿ ಇಂಥ ವ್ಯಕ್ತಿಗಳನ್ನ ಹಾಕ್ಕೊಂಡು ಮತ್ತು ನಿಮ್ಮ ಒಂದು ಸಂಪುಟದಲ್ಲಿರ್ತಕ್ಕಂಥವನ್ನ ಕೈಬಿಡಬೇಕು ಮೀಸಲಾತಿ ಕಬಳಿಕೆ ಅಂತಕ್ಕಂಥದ್ದು ಈ ದೇಶದಲ್ಲಿ ಮಾರ್ಗವಾಗಿರ್ತಕ್ಕಂಥದ್ದು ಎಲ್ಲೋ ಒಂದು ರೀತಿಯಲ್ಲಿ ಇದು ನಮಗೆ ಇಡೀ ದಲಿತ ಜನಾಂಗಕ್ಕೆ ನೋವುತಕ್ಕಂಥ ನೋವು ತರತಕ್ಕಂಥ ವಿಚಾರ ಆಗೈತೆ ಆದ್ದರಿಂದ ಇದು ಕೈಬಿಟ್ಟು ಮುಂದಿನ ಒಂದು ನಡೆ ನಡವಳಿಕೆ ನಾವೇನ ಕಾಂಗ್ರೆಸ್ಗೆ ಈ ದಲಿತರು ಅಂದ್ರೆ ದಯವಿಟ್ಟು ಸಂಪೋರ್ಟ್ನಿಂದ ವಜಾ ಮಾಡಬೇಕಾಗಿ ನಾನು ಇವತ್ತು ಪತ್ರಿಕೆಗೋಷ್ಠಿಯಲ್ಲಿ ಹೇಳಿ ನಮ್ಮ